ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತು ನಾವು ಜಗನ್ನಾಟಕ ಸೂತ್ರಧಾರಿ ಜಗನ್ನಾಥ ಪೂರಿ ಜಗನ್ನಾಥ ದೇವಸ್ಥಾನದ ಕೆಲವು ವಿಶೇಷಗಳು ಹಾಗೂ ಇತಿಹಾಸ ಮತ್ತು ಜ್ಞಾನ ವಿಜ್ಞಾನಗಳಿಗೆ ಸಾಕ್ಷಿ ಹಾಗೂ ವಿಸ್ಮಯಗಳ ಬಗ್ಗೆ ಕೆಲವು ವಿಚಾರ ತಿಳಿಯೋ ಪ್ರಯತ್ನ ಮಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಪೂರಿಯ ಶ್ರೀ ಜಗನ್ನಾಥ ದೇವಾಲಯವು ಭಾರತದ ಪೂರ್ವ ಕರಾವಳಿಯ ಒಡಿಶಾ ರಾಜ್ಯದ ಪೂರಿಯಲ್ಲಿ ವಿಷ್ಣುವಿನ ಒಂದು ರೂಪವಾದ ಜಗನ್ನಾಥನಿಗೆ ಸಮರ್ಪಿತವಾದ ಪ್ರಮುಖ ಹಿಂದೂ ದೇವಾಲಯವಾಗಿದೆ. ಪ್ರಸ್ತುತ ದೇವಾಲಯವನ್ನು 10ನೇ ಶತಮಾನದಿಂದ ಪುನರ್ನಿರ್ಮಿಸಲಾಯಿತು ಮತ್ತು ಪೂರ್ವಗಂಗಾ ರಾಜವಂಶದ ಮೊದಲನೆಯ ರಾಜ ಅನಂತವರ್ಮಂ ಚೋಡಗಂಗಾ ದೇವನಿಂದ ಪ್ರಾರಂಭಿಸಲಾಯಿತು ಎಂದು ಶಾಸನಗಳು ಹೇಳುತ್ತೆ. ಇಲ್ಲಿ ಜಗನ್ನಾಥ, ಬಲಭದ್ರ ಹಾಗೂ ಸುಭದ್ರೆಯನ್ನು ಪೂಜಿಸಲಾಗುತ್ತೆ. ಬಲಭದ್ರ ಹಾಗೂ ಸುಭದ್ರ ಅಂದ್ರೆ ಯಾರು ಗೊತ್ತಾ? ಶ್ರೀಕೃಷ್ಣನ ಅಣ್ಣ ಬಲರಾಮ ಹಾಗೂ ತಂಗಿ ಸುಭದ್ರೆ. ಇದು ಚಾರ್ಧಾಮ್ಗಳಲ್ಲಿ ಒಂದು. ಚಾರ್ಧಾಮ್ ಯಾವುದು ಅಂತ ನೋಡೋದಾದ್ರೆ ರಾಮೇಶ್ವರ, ಬದ್ರಿನಾಥ, ದ್ವಾರಕಾ ಹಾಗೂ ಪೂರಿ. ಜಗನ್ನಾಟಕ ಸೂತ್ರಧಾರಿ ರಾಮೇಶ್ವರದಲ್ಲಿ ಸ್ನಾನವನ್ನು ಮುಗಿಸಿ ಬದ್ರಿನಾಥದಲ್ಲಿ ಧ್ಯಾನ ಮಾಡಿ ರಾಜ್ಯಭಾರ ಮಾಡ್ತಾ ಮಧ್ಯಾಹ್ನದ ಹೊತ್ತಿಗೆ ಊಟಕ್ಕೆ ಪೂರಿಗೆ ಬರ್ತಾರೆ. ಜಗನ್ನಾಥ ರಾತ್ರಿ ದ್ವಾರಕೆಯಲ್ಲಿ ವಿಶ್ರಾಂತ ಪಡೆದುಕೊಳ್ಳುತ್ತಾರೆ ಅನ್ನೋದು ವಾಡಿಕೆ. ಹಾಗೆ ಜಗತ್ತಿನಲ್ಲೇ ಅತಿ ಹೆಚ್ಚು ಜನ ಸೇರೋ ರಥಯಾತ್ರೆಗಳ ಪೈಕಿ ಪೂರಿ ಜಗನ್ನಾಥನ ರಥಯಾತ್ರೆ ತುಂಬಾ ವಿಶೇಷವೇ ಸರಿ. ಸಾಕ್ಷಾತ್ ಜಗನ್ನಾಥ, ಬಲಭದ್ರ ಹಾಗೂ ಸುಭದ್ರೆ ರಥದ ಮೇಲೆ ಕೂತು ಆಶೀರ್ವಾದ ಮಾಡೋದಕ್ಕೆ ಅಂತಲೇ ಪೂರಿಗೆ ಬರ್ತಾರೆ ಅನ್ನೋದು ನಂಬಿಕೆ. ಇಂಥ ಪೂರಿ ಹಲವು ವಿಸ್ಮಯಗಳಿಗೆ ಸಾಕ್ಷಿ ಅಂತ ಹೇಳಬಹುದು. ಜಗನ್ನಾಥನ ದೇವಾಲಯದಲ್ಲಿ ಹಾರಾಡುವ ಬಾವುಟ. ಪ್ರತಿದಿನ ಅರ್ಚಕರೊಬ್ಬರು ಸುಮಾರು 45 ಮಹಡಿ ಮೇಲಕ್ಕೆ ಹತ್ತಿ ಭಗವದ್ಧ್ವಜವನ್ನು ಬದಲಿಸಲೇಬೇಕು. ಒಂದು ದಿನ ಆ ಕೆಲಸ ನಿಂತರೂ ಸುಮಾರು 12ರಿಂದ 18 ವರ್ಷ ದೇವಸ್ಥಾನದ ಬಾಗಿಲನ್ನು ತೆಗೆಯೋ ಹಾಗಿಲ್ಲ. ಹಾಗೆ ಸಾಮಾನ್ಯವಾಗಿ ಗಾಳಿ ಯಾವ ದಿಕ್ಕಿಗೆ ಚಲಿಸುತ್ತೋ ಆ ದಿಕ್ಕಿನಲ್ಲಿ ಬಾವುಟ ಹಾರಾಡುತ್ತೆ. ಆದರೆ ಪೂರಿಯಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಬಾವುಟ ಹಾರುತ್ತೆ. ಯಾಕೆ ಅಂತ ಇವತ್ತಿಗೂ ಸಂಶೋಧಕರಿಗೂ ಗೊತ್ತಾಗಿಲ್ಲ. ಇದು ವಿಜ್ಞಾನಕ್ಕೆ ಸವಾಲು. ಇದು ಇಲ್ಲಿನ ವಿಸ್ಮಯಗಳಲ್ಲಿ ಒಂದು ಕೂಡ.
ಪೂರಿ ಜಗನ್ನಾಥನ ದೇವಸ್ಥಾನದ ಗೋಪುರದ ಬಳಿ ಒಂದೇ ಒಂದು ಹಕ್ಕಿ ಕೂಡ ಹಾರೋದಿಲ್ಲ. ಸಾಮಾನ್ಯವಾಗಿ ವಿಷ್ಣುವಿನ ದೇವಸ್ಥಾನದ ಬಳಿ ಹಕ್ಕಿಗಳು ಹೆಚ್ಚು ಕಾಣಿಸಿಕೊಳ್ಳುತ್ತೆ. ಅದರಲ್ಲೂ ವಿಷ್ಣುವಿನ ವಾಹನ ಗರುಡ ಪಕ್ಷಿಯಂತೂ ಯಾವುದಾದ್ರೂ ಒಂದು ಸಮಯದಲ್ಲಿ ಬಂದೇ ಬರುತ್ತೆ. ಆದರೆ ಈ ದೇವಾಲಯದ ಗೋಪುರದ ಸುತ್ತ ಪ್ರದೇಶದಲ್ಲಿ ಯಾವ ಹಕ್ಕಿಯೂ ಹಾರಾಡೋದಿಲ್ಲ. ಹಾಗೆ ಕಬ್ಬಿಣದ ಹಕ್ಕಿ ಅಂದ್ರೆ ವಿಮಾನ ಕೂಡ ಗೋಪುರದ ಮೇಲ್ಭಾಗದಲ್ಲಿ ಹಾದು ಹೋಗೋದಿಲ್ಲ. ಹಾಗಂತ ಇದೇನು ಹಾರಾಟ ನಿಷಿದ್ಧ ಪ್ರದೇಶವೇನೂ ಅಲ್ಲ. ಅದಕ್ಕೆ ಕಾರಣ ಜಗದೋದ್ಧಾರಕ ಪೂರಿ ಜಗನ್ನಾಥನ ತಲೆ ಮೇಲೆ ಹಾದು ಹೋಗಲು ಯಾರಿಗೆ ಸಾಧ್ಯ ಅಲ್ವಾ? ಇದು ಒಂದು ಪವಾಡವೇ ಸರಿ. ಮತ್ತೊಂದು ವಿಶೇಷ ಅಂದ್ರೆ ದೇವಾಲಯದ ಬಾಗಿಲಿಗೆ ಬರುವವರೆಗೂ ಸಮುದ್ರದ ಅಲೆಗಳ ಆರ್ಭಟ ಕೇಳ್ತಾನೆ ಇರುತ್ತೆ. ಆದರೆ ನೀವು ದೇವಸ್ಥಾನದ ಪ್ರಾಂಗಣಕ್ಕೆ ಕಾಲಿಡ್ತಾ ಇದ್ದ ಹಾಗೆ ಎಲ್ಲ ನಿಶಬ್ದ. ಹಾಗಂತ ಸೌಂಡ್ ಪ್ರೂಫ್ ಉಪಯೋಗ ಮಾಡಿ ದೇವಸ್ಥಾನ ಏನು ಕಟ್ಟಿಲ್ಲ, ಆದರೆ ಎಲ್ಲವೂ ನಿಶಬ್ದ. ಇದು ಇಲ್ಲಿನ ವಿಶೇಷಗಳಲ್ಲಿ ಒಂದು. ಪ್ರಶಾಂತವಾಗಿ ಮೌನದಿಂದ ಜಗನ್ನಾಥನ ದರ್ಶನ ಮಾಡಬಹುದು. ಪೂರಿ ಜಗನ್ನಾಥನನ್ನು ನೋಡಿ ಆಶೀರ್ವಾದ ಪಡೆಯೋದಕ್ಕೆ ಬರೋ ಭಕ್ತರಿಗೆ ಅಂತ ಅಡಿಗೆ ಮಾಡೋದಕ್ಕೆ ನಮ್ಮ ದೇಶದಲ್ಲೇ ಇರೋ ದೊಡ್ಡ ಅಡಿಗೆ ಮನೆ ಅಂದ್ರೆ ಅದು ಪೂರಿಯಲ್ಲಿರುವುದು. ಅಲ್ಲಿ ಪ್ರಸಾದ ಸಿದ್ಧಪಡಿಸೋದು ಮಣ್ಣಿನ ಪಾತ್ರೆಯಲ್ಲಿ ಹಾಗೂ ಕಟ್ಟಿಗೆಗಳನ್ನು ಬಳಸಿ ಮಣ್ಣಿನ ಪಾತ್ರೆಗಳನ್ನು ಒಂದರ ಮೇಲೆ ಒಂದು ಇಟ್ಟು ಪ್ರಸಾದ ಸಿದ್ಧಪಡಿಸುತ್ತಾರೆ. ಅದರಲ್ಲೂ ಮೊದಲು ಮೇಲಿನಿಂದ ಕೆಳಕ್ಕೆ ಪ್ರಸಾದ ಸಿದ್ಧವಾಗೋದು ವಿಶೇಷವೇ ಸರಿ. ಹಾಗೆ ಯಾವತ್ತಿಗೂ ಇಲ್ಲಿ ಬರುವ ಭಕ್ತರಿಗೆ ಪ್ರಸಾದ ಕಡಿಮೆ ಆಗಿಲ್ಲ, ಎಲ್ಲರಿಗೂ ಹಂಚಲಾಗುತ್ತದೆ. ಹಾಗೆ ಮಾಡಿದ ಪ್ರಸಾದ ಸ್ವಲ್ಪವೂ ಉಳಿಯೋದೂ ಇಲ್ಲ. ಹಾಗಂತ ಎಷ್ಟು ಜನ ಭಕ್ತರು ಬರ್ತಾರೆ ಅನ್ನೋ ಲೆಕ್ಕ ಕೂಡ ಇರೋದಿಲ್ಲ. ಆದರೂ ಪ್ರತಿಯೊಬ್ಬರಿಗೂ ಪ್ರಸಾದ ದೊರೆಯುತ್ತೆ. ಹಾಗೆ ಮಾಡಿದ ಪ್ರಸಾದ ಉಳಿಯೋದೂ ಇಲ್ಲ. ಅದು ಅಲ್ಲಿನ ವಿಶೇಷ. ಅಲ್ಲಿ ಪ್ರಸಾದ ಊಟ ಮಾಡಿಕೊಂಡು ಹೊರಗಡೆ ಬಂದ್ರೆ ನಿಮಗೆ ಸುಮಾರು 45 ಅಂತಸ್ತುಗಳ ಬೃಹತ್ ಗೋಪುರ ನೋಡೋದಕ್ಕೆ ಸಿಗುತ್ತೆ. ಆದರೆ ಆ ಗೋಪುರದ ನೆರಳು ಯಾವ ಹೊತ್ತಲ್ಲೂ ಭೂಮಿ ಮೇಲೆ ಗೋಚರಿಸೋದೇ ಇಲ್ಲ. ಇದು ಪುರಾತನ ಭಾರತದ ವಾಸ್ತುಶಿಲ್ಪಿಗಳ ನೈಪುಣ್ಯತೆಯೋ ಅಥವಾ ಜಗನ್ನಾಥನ ಲೀಲೆಯೋ ಯಾರೂ ಬಲ್ಲವರಿಲ್ಲ. ಇನ್ನು ಸಾಮಾನ್ಯವಾಗಿ ಸಮುದ್ರದ ಗಾಳಿ ಬೆಳಗಿನ ಸಮಯದಲ್ಲಿ ಸಮುದ್ರದ ಕಡೆಯಿಂದ ಭೂಮಿ ಕಡೆಗೆ ಬೀಸುತ್ತೆ, ರಾತ್ರಿ ಹೊತ್ತಲ್ಲಿ ಭೂಮಿ ಕಡೆಯಿಂದ ಸಮುದ್ರದ ಕಡೆಗೆ ಬೀಸುತ್ತೆ. ಆದ್ರೆ ಪೂರಿಯಲ್ಲಿ ಹಾಗಲ್ಲ. ಬೆಳಗ್ಗೆ ಭೂಮಿಯಿಂದ ಸಮುದ್ರದ ಕಡೆಗೆ ಹೋದ್ರೆ ರಾತ್ರಿ ಹೊತ್ತಲ್ಲಿ ಸಮುದ್ರದಿಂದ ಭೂಮಿ ಕಡೆಗೆ ಬೀಸುತ್ತೆ. ಇದು ಇನ್ನೊಂದು ವಿಶೇಷ. ವಿಷ್ಣು ಇದ್ಮೇಲೆ ಸುದರ್ಶನ ಚಕ್ರ ಇರ್ಲೇಬೇಕಲ್ವಾ? ಅದು ಗೋಪುರದ ಮೇಲಿದೆ. ಅದರ ತೂಕ ಸರಾಸರಿ 1 ಟನ್ ಇದೆ. ಅದನ್ನು ನೀವು ಪೂರಿಯ ಯಾವುದೇ ಮೂಲೆಯಲ್ಲಿ ನಿಂತು ನೋಡಿದ್ರೂ ಅದು ನಿಮ್ಮ ಕಣ್ಣಿಗೆ ಕಾಣುತ್ತೆ. ಅಷ್ಟೇ ಅಲ್ಲ, ನೀವು ಯಾವ ದಿಕ್ಕಿನಿಂದ ನೋಡ್ತಾ ಇದ್ದೀರೋ ನಿಮ್ಮನ್ನು ಅದು ನೋಡ್ತಾ ಇರೋ ಹಾಗೆ ಭಾಸವಾಗೋದು ನಿಜವೇ ಸರಿ.
ಇನ್ನು ಪೂರಿ ಜಗನ್ನಾಥನ ರತ್ನ ಭಂಡಾರದ ಬಗ್ಗೆ ಹೇಳೋದಾದರೆ, ಮಹಾಪ್ರಭು ಜಗನ್ನಾಥನ ಆಭರಣಗಳು ನೂರಾರು ಕೆಜಿಗಳಷ್ಟು. ವಜ್ರ, ವೈಡೂರ್ಯ, ಬೆಳ್ಳಿ, ಚಿನ್ನ, ಹವಳ, ಮುತ್ತು, ರತ್ನ, ಅಲ್ಲಿ ಆ ಆಭರಣಗಳಿಗೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ ಅಂತ ಹೇಳಬಹುದು. ಜಗನ್ನಾಥನ ದೇವಸ್ಥಾನಕ್ಕೆ 4 ದ್ವಾರಗಳಿದೆ. ಅದ್ಯಾವುದು ಅಂತ ನೋಡೋದಾದ್ರೆ ಸಿಂಹದ್ವಾರ, ಅಶ್ವದ್ವಾರ, ವ್ಯಾಘ್ರದ್ವಾರ ಹಾಗೂ ಗಜದ್ವಾರ. ಸಿಂಹದ್ವಾರ ಭಗವಾನ್ ವಿಷ್ಣುವಿನ ನರಸಿಂಹ ಅವತಾರ. ಹಾಗೆ ಆ ದ್ವಾರದ ಮೂಲಕ ಪ್ರವೇಶಿಸುವವರು ಮೋಕ್ಷವನ್ನು ಪಡೆಯಬಹುದು. ಅಶ್ವದ್ವಾರ ಕುದುರೆ ಸಾಂಕೇತಿಕವಾಗಿ ಕಾಮ ಪ್ರತಿನಿಧಿಸುತ್ತದೆ. ದಂತಕಥೆಗಳ ಪ್ರಕಾರ ಈ ದ್ವಾರದ ಮೂಲಕ ಪ್ರವೇಶಿಸುವ ಭಕ್ತರು ಕಾಮ ಭಾವನೆಯನ್ನು ತ್ಯಾಗ ಮಾಡಿ ವಿಜಯದ ಹಾದಿಯನ್ನು ತಲುಪುತ್ತಾನೆ ಎನ್ನುವುದು ನಂಬಿಕೆ. ವ್ಯಾಘ್ರದ್ವಾರ ಹುಲಿ ಧರ್ಮದ ಸಂಕೇತವಾಗಿದೆ. ಈ ದ್ವಾರದ ಮೂಲಕ ಹೋಗುವ ಭಕ್ತರು ಆಧ್ಯಾತ್ಮಿಕತೆ ಹಾಗೂ ಚೈತನ್ಯವನ್ನು ಪಡೆದುಕೊಳ್ಳುತ್ತಾರೆ ಅನ್ನೋದು ನಂಬಿಕೆ. ಹಸ್ತಿದ್ವಾರ, ಈ ದ್ವಾರದಲ್ಲಿ ಆನೆಯ ಬೃಹತ್ ಆಕೃತಿಗಳಿದೆ. ಆನೆಯನ್ನು ಸಂಪತ್ತಿನ ಅಧಿದೇವತೆಯಾದ ಮಹಾಲಕ್ಷ್ಮಿಯ ಸರೋಟು ಎಂದು ಪರಿಗಣಿಸಲಾಗುತ್ತದೆ. ಈ ದ್ವಾರದ ಮೂಲಕ ಹೋಗುವ ಭಕ್ತರ ಧನಾಕಾಂಕ್ಷೆ ನೆರವೇರುವುದು ಹಾಗೂ ಸಾಲ ಮುಕ್ತರಾಗುವರು ಅನ್ನೋದು ನಂಬಿಕೆ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಆವಂತಿಕ, ಪೂರಿ, ದ್ವಾರಕಿ ಚೈವ ಸಪ್ತತೆ ಮೋಕ್ಷದಾಯಕ. ಈ ಸಪ್ತ ಕ್ಷೇತ್ರಗಳನ್ನು ದರ್ಶನ ಮಾಡಿದ್ರೆ ನಮಗೆ ಮೋಕ್ಷ ದೊರೆಯುತ್ತೆ ಅನ್ನೋದು ನಂಬಿಕೆ ನಮ್ಮ ಸನಾತನ ಧರ್ಮದಲ್ಲಿದೆ. ಇದು ಪೂರಿ ಜಗನ್ನಾಥ ದೇವಸ್ಥಾನದ ಕೆಲವೇ ಕೆಲವು ವಿಶೇಷತೆ, ವಿಸ್ಮಯಗಳ ಒಂದು ಚಿಕ್ಕ ನೋಟ ಅಷ್ಟೇ. ನಿಮಗೆ ಸಾಧ್ಯವಾದರೆ ಒಮ್ಮೆಯಾದರೂ ಪೂರಿಗೆ ಹೋಗಿ ಜಗನ್ನಾಟಕ ಸೂತ್ರಧಾರಿ ಜಗನ್ನಾಥನ ದರ್ಶನ ಮಾಡಿ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.